ರೀ ಕಾಮಾಕ್ಷಮ್ಮ, ಒಂದು ಸ್ವಲ್ಪ ಬರ್ತೀರಾ? ಹೊರಗಡೆ ಹೋಗ್ಬಿಟ್ಟು ಬರೋಣ. ಅದೇ ಸಂಕ್ರಾಂತಿಗೆ ಬೇಕಲ್ಲ, ಅದೆಲ್ಲ ಏನಾದರೂ ತೊಗೊಂಬರೋಣ, ಎಳ್ಳು, ಸಕ್ಕರೆ ಹೆಚ್ಚು, ಆ ಥರ ಎಲ್ಲ. ಅಯ್ಯೋ ಇಲ್ರಿ, ನಂಗೆ ಅಷ್ಟೆಲ್ಲ ಟೈಮ್ ಇಲ್ಲ. ಒಂದು ಕಡೆ ಸಕ್ಕರೆ ಹೆಚ್ಚು, ಒಂದು ಕಡೆ ಎಳ್ಳು. ಅಮ್ಮ ಆ ಡಬ್ಬಿಗಳು ಹುಡ್ಕಕ್ಕಂತೂ ಎಷ್ಟು ಅಂಗಡಿ ನೋಡಬೇಕು, ಇದು ತೊಗೊಳ್ಳ ಇದು ತೊಗೊಳ್ಳ, ಅಯ್ಯೋ ತುಂಬ ಟೈಮ್ ಆಗುತ್ತಪ್ಪ, ನನಗಾಗಲ್ಲ ಇವಾಗ ಬರೋಕ್ಕೆ, ನಾವು ನಾಳೆ ಹೋಗೋಣ ಬಿಡಿ. ಅಯ್ಯೋ ಹಾಗೆಲ್ಲ ಏನಿಲ್ರಿ, ಇಲ್ಲೊಂದು ಉತ್ಸವ ನಡೀತಾ ಇದೆ, ಸಂಕೇತಿ ಉತ್ಸವ ಅಂತ. ಅಲ್ಲಿ ಎಳ್ಳು, ಸಕ್ಕರೆ ಹೆಚ್ಚು, ಬೇಕಾಗಿರೋ ಡಬ್ಬಿಗಳು, ಪ್ಲಾಸ್ಟಿಕ್ ಕವರ್ಸು ಎಲ್ಲನೂ ಒಂದೇ ಕಡೆ ಸಿಕ್ಕುತ್ತೆ. ಅಷ್ಟೇ ಅಲ್ಲ, ಇನ್ನೂ ಬೇರೆ ಬೇರೆ ಬಟ್ಟೆಗಳಿದೆಯಂತೆ. ಹಬ್ಬಕ್ಕೆ ಬೇಕಲ್ಲ, ಹೊಸ ಹೊಸ ಬಟ್ಟೆಗಳು ತೆಕ್ಕೊಡ್ಬೇಕಲ್ಲ ಮಕ್ಕಳುಗಳು ಮೊಮ್ಮಕ್ಕಳುಗಳಿಗೆ, ಅದು ಎಲ್ಲ ಇದೆಯಂತೆ ಗೊತ್ತಾ. ಒಬ್ಬ ತಿಂಡಿಗಳಂತೂ ತುಂಬ ಥರ ವೆರೈಟೀಸ್ ಇದೆಯಂತೆ. ಬನ್ನಿರಿ, ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ. ಅದೇ ಜನವರಿ ನಾಲ್ಕು ಮತ್ತು ಐದನೇ ತಾರೀಕು ಇಲ್ಲಿ Donkala ಫೀಲ್ಡ್ ಇದೆಯಲ್ಲ, ಶಂಕರ್ನಾಗ್ ಸರ್ಕಲ್ಲಿ, ವಿದ್ಯಾಪೀಠ ಸರ್ಕಲ್ನ ನೆಕ್ಸ್ಟ್ ಸರ್ಕಲ್ಲು ಶಂಕರ್ನಾಗ್ ಸರ್ಕಲ್ ಇದೆ, Donkala ಫೀಲ್ಡು, ಅಲ್ಲಿ ನಡೀತಾ ಇದೆ. ಬೆಂಗಳೂರು ಸಂಕೇತಿ ಮಹಿಳಾ ಸಮಾಜದವ್ರು ನಡೆಸ್ತಾ ಇದ್ದಾರಂತಪ್ಪ. ಹ್ಞೂ ಹೋಗ್ಬಿಟ್ಟು ಬರೋಣ ಬನ್ನಿ. ಎಲ್ರಿಗೂ ನಮಸ್ಕಾರ ಬಂಧುಗಳೇ. ಇದು ನಡೆದಂತಹ ಸಂಭಾಷಣೆ ಹಾಗೆ ನಡಿಬೇಕು, ಆಗ ನಡೆದಾಗ ನಮ್ಗೆ ಉತ್ತರ ಸಿಕ್ಕತ್ತೆ ಅನ್ನೋಕ್ಕೋಸ್ಕರ ಈ ಸಂಭಾಷಣೆ ಹೇಳಿದ್ದು. ಬೆಂಗಳೂರು ಸಂಕೇತಿ ಮಹಿಳಾ ಸಮಾಜ ಟ್ರಸ್ಟ್ನ managing trustee R K Geethamani ನಾನು ಮಾತಾಡ್ತಾ ಇರೋದು. ಜನವರಿ ನಾಲ್ಕು ಮತ್ತು ಐದು ಈ ಶಂಕರ್ನಾಗ್ ಫೀಲ್ಡಲ್ಲಿ, Donkala ಫೀಲ್ಡಲ್ಲಿ ನಮ್ಮ ಸಮಾಜ ನಡೆಸ್ತಾ ಇರುವಂಥ ಸಂಕೇತಿ ಉತ್ಸವ ಎರಡೂ ದಿನಗಳು ಇದೆ. ಎಲ್ಲ ತುಂಬ ಬಗೆ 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 ಬಗೆಯ ಸ್ಟಾಲ್ಗಳೆಲ್ಲ ಇರುತ್ತವೆ. ನೀವೆಲ್ಲರೂ ನಿಮ್ಮ ಬಂಧು ಮಿತ್ರರು, ಸ್ನೇಹಿತರು, ಅಕ್ಕಪಕ್ಕದವರು ಎಲ್ಲರನ್ನೂ ಕರ್ಕೊಂಡು ಬನ್ನಿಪ್ಪ. ಬಂದು ಅಲ್ಲಲ್ಲಲ್ಲೇ ಎಲ್ಲ ಎಲ್ಲ ಅಂಗಡಿನೂ ಎಲ್ಲರೂ ಕೊಂಡ್ಕೊಳ್ಳೋಕ್ಕಾಗಲ್ಲ, ಎಲ್ಲ ಅಂಗಡಿಲೂ. ಆದರೂ ಕೆಲವೆಲ್ಲ ಅಲ್ಲಲ್ಲಲ್ಲೇ ಏನೇನು ನಿಮಗೆ ಬೇಕೋ, ಏನೇನು ಅಗತ್ಯ ಇದೆಯೋ ಅದನ್ನೆಲ್ಲ ಕೊಂಡ್ಕೋಬಹುದು. ಬಗೆ ಬಗೆಯ ತಿಂಡಿಗಳನ್ನು ತಿನ್ಬೋದು. ಮಕ್ಕಳಿಗೆ ಬೇಕಾದಂಥ ಆಟಗಳಿರುತ್ತೆ, ಅದನ್ನೆಲ್ಲ ಆ ಮಕ್ಕಳನ್ನು ಆಡಿಸ್ಬೋದು, ನಿಮ್ಮ ಮೊಮ್ಮಕ್ಕಳನ್ನು. ಮತ್ತು ಹಾಗೆಯೇ ಬೆಳಗ್ಗೆಯಿಂದ ರಾತ್ರಿವರೆಗೂ ಹೌಸಿ ಇರುತ್ತೆ ಗೊತ್ತಾ, ಒಂದೇ ಸಮ ಹೌಸಿ ಆಟ ಇರುತ್ತೆ. ಸೊ ಯಾವ ಯಾವಾಗ ನಿಮ್ಗೆ ಸಾಧ್ಯನೋ ಆವಾಗವಾಗ ಹೌಸಿ ಆಡ್ಬೋದು. ಒಟ್ಟಲ್ಲಿ ಒಂದು ದಿನ ಬೆಳಗ್ಗೆಯಿಂದ ಸಂಜೆವರೆಗೂ ಜಾಮ್ ಜೂಮ್ ಅಂತ ಕಾಲ ಕಳೆದು, ಹಾಗೆ ಪರ್ಸು ಇರಬೇಕು ಭದ್ರವಾಗಿ ತಗೊಂಡು ಬಂದುಬಿಟ್ರೆ ಖುಷಿಯಾಗಿ ಮೊಮ್ಮಕ್ಕಳು ಖುಷಿ, ಅಜ್ಜಿನೂ ಖುಷಿ, ಅಪ್ಪ ಅಮ್ಮದಂತೂ ಫ್ರೀ, ಏನು ಬೇಕಾದರೂ ತಿಂಡಿಗಳು ತಿನ್ಕೊಂಡು ಅವತ್ತು ಅಡುಗೆ ಮನೆ ಕೆಲಸ ಇಲ್ಲ ಯಾರಿಗೂ. ಸೊ ಎರಡೂ ದಿನಗಳು ನಡೆಯುತ್ತೆ, ನಾಲ್ಕು ಮತ್ತು ಐದನೇ ತಾರೀಕು ಜನವರಿ. ಸೊ ಖಂಡಿತವಾಗ್ಲೂ ಎಲ್ಲರೂ ಬರಬೇಕು ಅಂತ ಈ ಮೂಲಕ ನಿಮ್ಮನ್ನೆಲ್ಲರನ್ನೂ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಇದರಲ್ಲಿ ಯಾವಾಗಲೂ ನಾವು ಸಂಸ್ಕೃತಿಗೆ ಸಂಬಂಧಪಟ್ಟ ಒಂದು ಸ್ಪರ್ಧೆ ಇಡೋದು ರೂಢಿ.
ಈ ಸಲ ಛತ್ರಿ ಅಲಂಕಾರ ಸ್ಪರ್ಧೆ. ಕಾಶಿ ಯಾತ್ರೆಯಲ್ಲಿ ಎಲ್ಲರಲ್ಲೂ ಸಾಮಾನ್ಯವಾಗಿ ಮದುವೆಗಳಲ್ಲಿ ಛತ್ರಿಯನ್ನು ಕೊಡೋದು, ವರನಿಗೆ ಕೊಡೋದು ರೂಢಿ ಇದೆ. ಅದನ್ನು ಹೇಗೆ ಅಲಂಕರಿಸಬಹುದು ಅನ್ನೋದು ನಿಮ್ಮ ನಿಮ್ಮ ಆಲೋಚನೆಗೆ ಬಿಟ್ಟದ್ದು. ಸೊ ನೀವೇ ಛತ್ರಿ ತರಬೇಕು, ಅದಕ್ಕೆ ಏನೇನು ಅಲಂಕಾರಿಕ ವಸ್ತುಗಳಿದೆ ಅದನ್ನೆಲ್ಲ ತರಬೇಕು. ನಾವಲ್ಲಿ ಒಂದು ಗಂಟೆಗಳ ಕಾಲ ವೇಳೆ ಕೊಡ್ತೀವಿ, ಅಲ್ಲಿ ಅದನ್ನು ಅಲಂಕಾರ ಮಾಡಬೇಕು. ಜಡ್ಜಸ್ ಬರ್ತಾರೆ, ನೋಡ್ತಾರೆ, ಬಹುಮಾನ ಹೇಳ್ತಾರೆ, ಅಲ್ಲೇ ನಿಮಗೆ ಬಹುಮಾನಗಳನ್ನು ಕೊಡ್ತೀವಿ. ಯಾರ್ಯಾರಿಗೆ ಕೈಯಲ್ಲಿ ಸ್ವಲ್ಪ ಕರಕುಶಲ ಕಲೆಯಲ್ಲಿ ನೈಪುಣ್ಯ ಇದೆ ಅವರೆಲ್ಲ ನಿಮ್ಮ ನಿಮ್ಮ ಹೆಸರುಗಳನ್ನು ಕೊಡಿ. ಇಲ್ಲಿ ಪ್ಯಾಂಪ್ಲೆಟಲ್ಲಿ ಹೆಸರುಗಳು, ಫೋನ್ ನಂಬರ್ಗಳು ಎಲ್ಲವೂ ಇದೆ. ಅದನ್ನು ಸಂಪರ್ಕ ಮಾಡಿ ಅಲ್ಲಿ ಛತ್ರಿ ಅಲಂಕಾರ ಸ್ಪರ್ಧೆಯಲ್ಲಿ ಭಾಗವಹಿಸಿ. ನಿಮಗೆಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತೀನಿ. ಬರ್ತೀರಾ ಅಲ್ವಾ? ಬಂದಾಗ ಗೀತಾಮಣಿಯವರೇ ನಾನು ಬಂದಿದ್ದೀನಿ ಅಂತ ನೀವೆಲ್ಲ ಹೇಳ್ತೀರಾ ಅಲ್ವಾ? ಹೌದು, ಬೆಂಗಳೂರು ಸಂಕೇತಿ ಮಹಿಳಾ ಸಮಾಜ ಟ್ರಸ್ಟ್ ನಡೆಸ್ತಾ ಇರುವಂಥ ಈ ಸಂಕೇತಿ ಉತ್ಸವ ಜನವರಿ ನಾಲ್ಕು ಮತ್ತು ಐದರಲ್ಲಿ ನಡೀತಾ ಇರುವಂಥ ಈ ಉತ್ಸವಕ್ಕೆ ನಿಮ್ಮೆಲ್ಲರ ಸಹಕಾರ ಬರಲಿ ಅಂತ ಆಶಿಸ್ತಾ ಇದ್ದೀನಿ. ನಮಸ್ಕಾರ.
ಫ್ರೆಂಡ್ಸ್, ಇಷ್ಟೊತ್ತನಕ ಗೀತಾಮಣಿ ಮೇಡಮ್ ಮಾತಾಡಿದ್ದು ನೋಡಿದ್ರಿ. ಜನವರಿ ಫೋರ್ತು ಮತ್ತು ಫಿಫ್ತು ತುಂಬ ಚೆನ್ನಾಗಿರುತ್ತೆ, ಮಿಸ್ ಮಾಡಬೇಡಿ ಎಲ್ಲರೂ. ಮಕ್ಕಳನ್ನ, ದೊಡ್ಡೋರನ್ನ ಎಲ್ಲರನ್ನೂ ಕರ್ಕೊಂಬನ್ನಿ. ನಮ್ಮ ಶಂಕರ್ನಾಗ್ ಫೀಲ್ಡಲ್ಲಿ ಸಂಕೇತಿ ಉತ್ಸವ ತುಂಬ ವಿಜೃಂಭಣೆಯಿಂದ ಆಗ್ತಾ ಇದೆ. ಇದ್ರದ್ದು ಕಂಪ್ಲೀಟ್ ಅಡ್ರೆಸ್ಸು ಮತ್ತು details ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ತುಂಬ ವೆರೈಟೀಸ್ ಆಫ್ ಸ್ಟಾಲ್ಸ್ಗಳು ಕೂಡ ಇರುತ್ತೆ, ನಾವು ಏನು ಬೇಕೋ ತೊಗೊಂಡು ಹೋಗ್ಬೋದು. ಬಟ್ಟೆಗಳಾಗ್ಬೋದು, ಮತ್ತು ತಿನ್ನೋಕ್ಕೆ ಅಂತೂ ರುಚಿ ರುಚಿಯಾಗಿರುವಂಥ ಸ್ಟಾಲ್ಸ್ಗಳು ಇರುತ್ತೆ, ಈಟಬಲ್ಸ್ ಸ್ಟಾಲ್ಸು ಎಲ್ಲ ತುಂಬ ಇರುತ್ತೆ. ಸೊ ನೀವೆಲ್ಲ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ದೊಡ್ಡೋರ್ಗೂ ಗೇಮ್ಸ್ ಇರುತ್ತೆ ಮತ್ತು ಮಕ್ಕಳು ಕೂಡ ಗೇಮ್ಸ್ ಇರುತ್ತೆ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ, ಅಷ್ಟು ಎಂಟರ್ಟೈನಿಂಗ್ ಆಗಿರುತ್ತೆ. ನಾನು ಎಲ್ಲ details ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಖಂಡಿತ ಮಿಸ್ ಮಾಡಬೇಡಿ ಜಾನ್ವರಿ ಫೋರ್ತು ಮತ್ತು ಫಿಫ್ತು. Thank you.